ಪುನೀತ್ ರಾಜ್ಕುಮಾರ್, ರಾಘವೇಂದ್ರ ಸರ್ ರಾಜ್ಕುಮಾರ್ ಮನೆ ಹತ್ರ ಬಂದೀವಿ.
ಅಪ್ಪು ಬಾಸ್ಗೆ ಜೈ ಅನ್ ಮಮ್ಮಿ. ಭಾಳ ಜನ ನಮ್ದು ಲವ್ ಸ್ಟೋರಿ ಲಾಗ ಕೇಳಾಕತ್ತೀರಿ,
ಕೇಳಕ್ ಕುಂತಿದ್ರಿ, ಅದೇ ಮಾಡ್ತೀವಿ.
ಮಾಡ್ತೀವಿ ಈ ವಿಡಿಯೋ ಬಂದ ನೆಕ್ಸ್ಟ್ ಅದೇ. I love you baby. ನೋಡ್ರಿ ನಮ್ಮ ಸಾನು ಇವತ್ತು ಪ್ರೇಮ ಭಾಳ ಇಷ್ಟ ಈಕಿಂದ ಚಿಕನ್ ಮಾಡಿಂದ ಅಂದ್ರೆ ನೀರು ಹರಿತಿರ್ಬೇಕಂತ, ಮನುಷ್ಯ ದುಡಿತಿರ್ಬೇಕಂತ. ನಿಂತ್ರ ನೀರ್ ಕೆಡ್ತಾವ, ಕುಂತ್ರ ಮನುಷ್ಯ ಕೆಡ್ತಾನ. Welcome back to Kiladi Jodi YouTube channel.
Welcome back to Kiladi Jodi YouTube channel. ನಾವು ಈಗ ಮಲ್ಲೇಶ್ಪುರಂಗೆ ಹೊಂಟೀವಿ, ಸ್ವಲ್ಪ ಕೆಲಸದಲ್ಲಿ ಹೋಗಂಬರ್ರಿ, ಹೋಗ್ತಾ ತೋರಿಸ್ತೀವಿ. ನಾವು ಮಲ್ಲೇಶ್ವರಂಗೆ ಬಂದಿದ್ವಿ, ಅದೇ ಒಂದು ಶೂಟ್ ಇತ್ತು, ಶೂಟಿಗೆ ಬಂದಿದ್ವಿ. ಇಲ್ಲೆಲ್ಲ ಫುಲ್ ರಶ್, ಅಂಗಡಿಗಳೆಲ್ಲ ಸುತ್ತಮುತ್ತ ಜಾಗನೇ ಇಲ್ಲ ಎಲ್ಲಿ. ಇನ್ ಭಾನುವಾರ ಅಂತ ಕೇಳೇಬೇಡ್ರಿ ಇಲ್ಲಿ.
ಈಕಿನ ತೋರ್ಸ್,
ನೋಡ್ರಿ ನಮ್ ಸಾನ್ವಿ ಹೊರ ಬಂದದಕ್ಕ ಫುಲ್ ಖುಷಿ ಆಗ್ಬಿಟ್ಟಾಳ.
ಹೊರಗೆ ಅಡ್ಡಾಡ್ಬೇಕು ಈಕಿಗೆ ಹಿಂಗ.
ಹಾ ನೋಡ್ರಿ ಹೆಂಗ್ ಮಾತಾಡ್ಸ್ತಾವಡ್ರಿ. ಆಕಿ ಏನ್ ಭಾಷೆ ಮಾತಾಡ್ಲತ್ತಾಳ ಯಾರಿಗೇನ ಅರ್ಥ ಆದ್ರ ಕಮೆಂಟ್ ಮಾಡ್ರಿ.
ಹಂಗಂದ್ರೆ ಏನು, ನಿದ್ದೆ ಬಂದೈತಿ,
ಹ್ಮ್
ಬಂದು ಭಾಳ ತಾಯಿ ಬಿಡೈತಿ ನಮಗೂ. ಪಾಪನ್ ಕರ್ಕೊಂಡು ಮನೆಗೆ ಹೋಗೋಣ ಬನ್ನಿ.
ನೋಡ್ರಿ ನಾವೆಲ್ ಬಂದೀವಿ, ಪುನೀತ್ ರಾಜ್ಕುಮಾರ್, ರಾಘವೇಂದ್ರ ಸರ್ ರಾಜ್ಕುಮಾರ್ ಮನೆ ಹತ್ರ ಬಂದೀವಿ. ನೋಡ್ರಿ ನಮ್ ಸಾನ್ವಿ, ನಾನು ಎಲ್ಲಾರು ಬಂದೀವಿ. ಹಂಗೆ ನೋಡ್ಕೊಂಡ್ ಹೋದ್ರಾಯ್ತಂತ. ಇಲ್ಲಿ ಯಾರು ಇಲ್ಲ.
ಎಲ್ಲಿ ನಮ್ಮ ಬಾಸ್ ಪುನೀತ್ ರಾಜ್ಕುಮಾರ್ ಕರೆದ್ರೆ ಬಂದ್ಬಿಡ್ತಾರೆ ಅನ್ನೋ ಎಂಬ ಖುಷಿ. ಏನ ಸ್ವಲ್ಪ ಬೇಜಾರಾಗುತ್ತೆ ಆದ್ರೆ ಇವಾಗ ಅವ್ರು ಇದ್ದಾಗೆಲ್ಲ ಬರ್ತಿದ್ದೆ, ಹೋಗ್ತಾ ಇದ್ದೆ ನಾನು.
ಹೌದು, ಈಗ
ಇವಾಗ ಮನೆ ನೋಡಕ್ಕೆ ಬೇಜಾರು.
ಅವ್ರಿಲ್ಲಲ್ಲ. ನೋಡ್ರಿ ಕಾರ್ಗಳೆಲ್ಲ ಹೊಂಟವ್ ಅವ್ರ ಮನೆ ಹತ್ರ.
ಇದು ರಾಘವೇಂದ್ರ ರಾಜ್ಕುಮಾರ್ ಇದು.
ಇದು ಇದೆಲ್ಲ ಅವ್ರುವೇ ಇಲ್ಲೆಲ್ಲ.
ಆ ಕಡೆ ಆ ಕಡೆ ಇರೋಲ್ಲ, ಆ ಕಡೆ ಲಾಸ್ಟ್ ಐತಿ ಡಿ ಕೆ ಶಿವಕುಮಾರ್.
ಹ್ಮ್
ಬರ್ರಿ ಮನೆಗೆ ಹೋಗೋಣ.
ಬರ್ರಿ ಈಗ ಮನಿಗ್ ಹೋಗ್ ಬರ್ರಿ.
ನಾನು ಯಾರ್ಯಾರು ಮೀಟ್ ಆಗ್ಬೇಕಂತ ಅನ್ಕೊಂಡಿದ್ದೆ ಅದನ್ನೆಲ್ಲ ಮೀಟ್. ನಮ್ಮ ಬಾಸ್ ಯಶಿನ್ ಮೀಟ್ ಆದೆ.
ಹ್ಮ್ ಅವ್ರನ್ನು ಮೀಟಾಗಿ ಬಂದಾರ.
ಹಾಂ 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 ಮೀಟ್ ಅಂದ್ರೆ ಏನು ಅವ್ರ ಹತ್ರ ಹೋಗ್ಬಿಟ್ಟಿದಲ್ಲ ನೋಡಿ ಖುಷಿ, ಅದೊಂದು ಮೀಟ್ ಥರನೇ ನಮಗೆ.
ಹ್ಮ್ ನೋಡ್ರಿ ನಮ್ ಸಾನ್ವಿ ಏನ್ ಹೇಳಕತ್ತ ಕೇಳ್ರಿ.
ಅಪ್ಪು ಬಾಸ್ಗೆ ಜೈ ಅನ್ ಮಮ್ಮಿ. ಅಪ್ಪು ಬಾಸ್ಗೆ
ಒಲ್ಲಿ ಬನ್ನಿಮ್ಮ.
ಪುನೀತ್ ರಾಜ್ಕುಮಾರ್.
ಹ್ಮ್ ಆಯ್ತು ಬರ್ರಿ.
ಮನೆಗೆ ಹೋಗ್ರಿ.
ಮನೆಗೆ ಒಂಬರಿ ಫುಲ್ ಸುಸ್ತಾತು, ಜ್ಯೂಸ್ ಏನಾದ್ರು ಕುಡ್ಕೋಣ
ಡೈರೆಕ್ಟ್ ಜ್ಯೂಸ್ ಕುಡಿದ್ಕೇಶನ್ ಮನೆಗೆ ಹೋಗ್ರಿ.
ಬರ್ರಿ.
ಜಸ್ಟ್ ಈಗ ಹೋಗಿ ಬಂದೀವಿ, ಜ್ಯೂಸ್ ಕುಡಿಲಿಲ್ಲ. ನಮ್ಮ ಪಾಪ ಅಳಕುತ್ತಿ, ಸಾನ್ವಿ ಅಳಕುತ್ತಿಳಲ್ಲ, ಅದಕ್ಕೆ ಬರೀ ಐಸ್ ಕ್ರೀಮ್ ಅಷ್ಟೇ ತಗೊಂಬಂದೀವಿ. ತಿನ್ಬೇಕಾಕಿ ನಿದ್ದೆ ಬಂದದ, ಮಕ್ಕಸ್ಬೇಕೀಗ. ಅವನು ಕೆಲ್ಸಕ್ಕೆ ಹೋತಾನ ಈಗ.
ಕೆಲ್ಸಕ್ಕೆ ಹೋಗ್ಬೇಕು, ಟೈಮ್ ಇಷ್ಟು ಟೈಮ್ ಅಂತ ಕೇಳ್ಕೊಂಬಂದಿದ್ದೆ ನಾನು.
ಹ್ಞೂ
ಅದಕ್ಕೆ ಇವಾಗ ಟೈಮ್ ಆಗಿ ಬಂತು, ಹೋಗ್ಬೇಕು ಕೆಲ್ಸಕ್ಕೆ.
ಹ್ಞೂ
ಭಾಳ ಜನ ನಮ್ದು ಲವ್ ಸ್ಟೋರಿ ಲಾಗ ಕೇಳಾಕತ್ತೀರಿ,
ಕೇಳಕ್ಕೆ ಕುಂತಿದ್ರಿ, ಅದೇ ಮಾಡ್ತೀವಿ
ಮಾಡ್ತೀವಿ. ಈ ವಿಡಿಯೋ ಬಂದು ನೆಕ್ಸ್ಟ್ ಅದೇ ನಮ್ಮ ಲವ್ ಸ್ಟೋರಿ ಬರುತ್ತೆ.
ನೆಕ್ಸ್ಟ್ ವ್ಲಾಗೇ ಅದು. ಹ್ಞೂ ನೋಡ್ರಿ, ಅಷ್ಟು ದೊಡ್ಡದೇನಿಲ್ಲ.
ನಮ್ಮ ಲವ್ ಸ್ಟೋರಿ ಇದು ಹಾಂ ಸಿಂಪಲ್ ಆಗಿದೆ. ಅಂದ್ರೆ ಭಾಳ ತ್ರಾಸ ತಗೊಂಡು ಮದುವೆ ಮಾಡ್ಕೊಂಡ್ವಿ ನಾವಂತ ಅದನ್ನೆಲ್ಲ ಹೇಳ್ತೀವಿ.
ಹ್ಞೂ ಅವಾಗ ಸ್ವಲ್ಪ ಪ್ರಾಬ್ಲಮ್ ಇತ್ತಷ್ಟೇ.
ಹ್ಞೂ ಎಲ್ಲ ಲಾ ನೆಕ್ಸ್ಟ್ ಅದೇ ಬರುತ್ತೆ.
ಹ್ಞೂ ಹೇಳ್ತೀವಿ ನೋಡ್ರಿ, ನೆಕ್ಸ್ಟ್ ವ್ಲಾಗ್ ಅದೇ ಬರುತ್ತೆ ಲವ್ ಸ್ಟೋರಿ. ಹ್ಞೂ
ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಪೋರ್ಟ್ ಮಾಡಿರಿ.
ನಮ್ಮ ನೆಕ್ಸ್ಟ್ ವೀಡಿಯೋಸ್ ಏನೇ ಬಿಡಲಿ ನಾವು ನಿಮಗೆ ಫಸ್ಟು ಟಕ್ಕಂತ ಬರುತ್ತೆ ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ.
ಹ್ಞೂ ಹ್ಞೂ
ಸಪೋರ್ಟ್ ಮಾಡಿ ಹಿಂಗೆ
ಲೈಕ್ ಶೇರ್ ಕಮೆಂಟ್ ಮಾಡಿರಿ.
ಹಂಗೆ. ಸ್ಟಾರ್ಟಿಂಗೆ ಫಸ್ಟ್ನೇಲಾಗೆ ಅಷ್ಟೊಂದು ಜನ ಹಾಂ ಹಾಂ ಫಸ್ಟಿಂದ ಲವ್ ಸ್ಟೋರಿ ಲಾಗ ಅಂತ ಕೇಳ್ತಾ ಇದ್ದೀರಾ, ಮಾಡ್ತೀವಿ ಪಕ್ಕ ಲವ್ ಸ್ಟೋರಿ ಲಾಗ.
ಲವ್ ಸ್ಟೋರಿ ಲಾಗ್ ಮಾಡಿರಿ, ಲವ್ ಸ್ಟೋರಿ ಕೇಳಕ್ಕಂತಿದ್ರಿ, ಅದೇ ಮಾಡ್ತೀವಿ ನಾವು.
ನಮ್ಮ ಪಾಪು ಹೆಂಗೆ ಸಿಕ್ಕಲು ನಮಗೆ, ಏನೇನಾಯಿತು,
<laughs> ನೋಡ್ರಿ, ಎಲ್ಲ ನಮ್ಮ ಸಾನ್ವಿಯಿಂದನೇ ಆಗಿದ್ದು.
ಹ್ಞೂ ನಮ್ಮ ಸಾನುವಿಂದ ಎಲ್ಲ ನಮಗೆ ಸಿಕ್ಕಿರೋದು.
ಹ್ಞೂ
ಫಸ್ಟಿಗೆ ಏನು ಇದ್ದಿದ್ರೆ ನಮ್ಮ ಹತ್ರ
ಈಕಿ ಬಂದಮೇಲೆ ನಮ್ಗೆ ಆಲ್ಮೋಸ್ಟ್ ಎಲ್ಲ ಆಗ್ಯದ.
ಒಂದೊಂದು ಒಂದೊಂದು ಸ್ಟೆಪ್ ಮೇಲೆ ಸ್ಟೆಪ್ ಸ್ಟೆಪ್ ಮೇಲೆ ಸ್ಟೆಪ್ ಅಪ್ಡೇಟ್ ಆದೀವಿ ನಾವು.
ಹಾಂ, ನಮ್ಮ ಸಾನ್ವಿ ಬಂದಮೇಲೆ ನಮಗೆಲ್ಲ ಖುಷಿ ಆಗಿದ್ದು.
ಇವಾಗ ಹೋಗಿ ಬಂದು ಮಲ್ಲೇಶ್ಪುರಂ ಹೋಗಿ ಬರೋತ್ತಿಗೆ ಅಂತೂ ತಲೆ ಕೆಟ್ಟೋಗ್ಬಿಡುತ್ತೆ ನಮಗಂತೂ.
ಅಲ್ಲಿಂದ ಹೋಗಿ ಬರೋಟ್ಟಿಗೆ ಸುಸ್ತಾಗ್ಬಿಡ್ತು, ಅದ್ರಾಗ ಟ್ರಾಫಿಕ್ ಬೇರೆ ಇತ್ತಾ, ಸುಸ್ತಾಗ್ಬಿಡ್ತು.
ಈಕಿ ಬೇರೆ ಅಳಕತ್ಬಿಟ್ಲು, ಎಲ್ಲಿ ಜ್ಯೂಸ್ ಕುಡಿಯೋಕ್ಕಾಗಲಿಲ್ಲ ಏನಾಗಲಿಲ್ಲ.
ಹ್ಞೂ ಅದಕ್ಕೆ ಒಂದು ಐಸ್ ಕ್ರೀಮ್ ತಗೊಂಬಂದಿದ್ದೀವಿ, ಸಪೋಟ ಐಸ್ ಕ್ರೀಮು, ಅದನ್ನೇ ತಿನ್ನಂಬ್ರಿ.
ಸರಿ
ಈಗ ಕೆಲ್ಸಕ್ಕೆ ಹೋತಾನ, ಟೈಮ್ ಆಗ್ಯದ ಅವನಿಗೂ.
ಬಾಯ್. ಹ್ಞೂ ಹಾಗೆ ಕೆಲವು ಜನ ನಾನು ಏನು ಕೆಲಸ ಮಾಡ್ದಂತಂದು ಹಾಕ್ಯಾರ. ನಾ ಡ್ರೈವಿಂಗ್ ಕೆಲಸ ಮಾಡೋದು. ಗಾಡಿ ಎಲೆಕ್ಟ್ರಿಕ್ ಗಾಡಿ ಇದು. ಇನ್ನು ಒಂದು ಫಾರ್ಚುನರು, ಒಂದು ಇನೋವಾ, ಒಂದು ಸ್ವಿಫ್ಟು, ಅವು ಇವು ತುಂಬ ಇದಾವೆ ಗಾಡಿ ನಮ್ಮ ಓನರು. ಅವೆಲ್ಲ ನಾನೇ ಓಡಿಸ್ಬೇಕು ಒಬ್ಬನೇ. ಡ್ರೈವಿಂಗ್ ಕೆಲಸ ಮಾಡೋದು ನಾನಂತೂ ಪಕ್ಕ. ಇನ್ನೊಂದು ಏನಂದರೆ, ಇಲ್ಲಿ ಬೆಂಗಳೂರಲ್ಲಿ ಬದುಕಬೇಕಂದ್ರೆ ತುಂಬ ಕಷ್ಟನೇ. ನನಗೆ ಬರೋ ಪೇಮೆಂಟು, ಮನೆ ಬಾಡಿಗೆ, ಮತ್ತು ಅವು ಇವು ಖರ್ಚು ತುಂಬ ಬರ್ತವೆ. ಪೇಮೆಂಟ್ ಯಾವುದಕ್ಕೂ ಸಾಲಲ್ಲ ಅಂದ್ಕೊಂಡಂಗೆ. ಬೆಂಗಳೂರಲ್ಲಿ ತುಂಬ ಕಷ್ಟ ಆದರೆ ಲೈಫು ಲೀಡ್ ಮಾಡ್ಬೇಕಂದ್ರೆ. ಆದರೆ ಏನು ಮಾಡೋಕ್ಕಾಗಲ್ಲ, ಮಾಡ್ಬೇಕಲ್ಲ ಕೆಲಸ, ಏನಾದರೂ ಮಾಡ್ತಾನೆ ಇರಬೇಕು. ನಾನಂತೂ ಡ್ರೈವಿಂಗ್ ಕೆಲಸ ಮಾಡೋದು. ಇದು ನೋಡಿರ್ತೀರ G K V K road. ನಾನು, ಪ್ರೇಮು ಅವರೆಲ್ಲ ಇಲ್ಲೇ ವೀಡಿಯೋಸ್ ಮಾಡೋದು, ರೀಲ್ಸ್ ಎಲ್ಲ ಇಲ್ಲೇ ಮಾಡಿದ್ವಿ. ಒಂದು ಶಾರ್ಟ್ ಮೂವಿನೂ ಇಲ್ಲೇ ಮಾಡಿದ್ವಿ ನಾವು. G K V K road, ಈ ರೋಡ್ ಸೈಲೆಂಟ್ ರೋಡು, ಎಲ್ಲೂ ಸೌಂಡ್ ಗಿೌಂಡು ಅಲ್ಲಿ ವಾಚ್ಮೆನ್ ಇರ್ತಾರೆ, ಬಿಡೋದೇ ಇಲ್ಲ. ನಮ್ಮದು ಗಾಡಿ ನೋಡ್ಬಿಟ್ಟು, ಕಾರ್ ನೋಡ್ಬಿಟ್ಟು ಬಿಟ್ಟರು. ನಮ್ಮ ಊರ ಸೈಡ್ ಒಂದು ಗಾದೆ ಹೇಳ್ತಾರೆ, ನೀರು ಹರಿತಿರ್ಬೇಕಂತ, ಮನುಷ್ಯ ದುಡಿತಿರ್ಬೇಕಂತ. ನಿಂತ್ರ ನೀರು ಕೆಡ್ತಾವ, ಕುಂತ್ರ ಮನುಷ್ಯ ಕೆಡ್ತಾನ. ಹಂಗ ಗಾದೆ ತಕ್ಕಂಗೆ ಲೈಫ್ ಜೀವನ ಹಂಗೆ ಐತಿ. ಅದು ದೊಡ್ಡೋರು ಹೇಳ್ಯಾರ ನಿಜ. ಅದು ಕೆಲಸ ಮಾಡ್ಬೇಕು, ಖಾಲಿ ಕುಂತ್ರೆ ಏನೂ ಆಗಲ್ಲ, ದುಡಿಬೇಕು. ಚಿಕನ್ ತಗೊಂಡಿನಿ, ಬರ್ರಿ ಮನೆಗೆ ಹೋಗಿ ಅಡುಗೆ ಮಾಡ್ಕೊಂಡು ಊಟ ಮಾಡಮ್ ಬರ್ರಿ. ನಾನು ಲವ್ ಮಾಡೋತ್ನ್ಯಾಗ ಫಸ್ಟ್ ಇದ್ರಂಗ ಹೂವು, ರೋಜಾ ಹೂವು ಅಂತ ತಂದು ಕೊಡ್ತಿದ್ನಿ. ಇವಾಗ ಕೊತ್ತಂಬರಿ ತಂದು ಕೊಡ್ತೀನಿ, ಬರ್ರಿ. ಇಲ್ಲದ ನೋಡ್ರಿ, I love you baby.
ಹ್ಞೂ, ಕೊತ್ತಂಬರಿ ಪುದೀನ ಕೊಟ್ಟು ಒಬ್ಬ ಯಾರದು? ಹಾಂ, ಯಶ್ ರಾಧಿಕಾ ಲವ್ ಸ್ಟೋರಿ.
ಎಷ್ಟು ಅದಕ್ಕೆಲ್ಲ ಅವಾಗೆಲ್ಲ ರೋಜಾ ಹೂವು, ಇವಾಗ ಕೊತ್ತಂಬರಿ ಸೊಪ್ಪು, ಚಿಕನು ಅಂಥವು ಇಂಥವು ತಂದು ಕೊಡ್ಬೇಕು.
ಹ್ಞೂ. ನೀನೇನು ನೀನೇನು?
ಅದೇ ನಮ್ಮ ಲವ್ ಸ್ಟೋರಿ. ಅವಾಗೆಲ್ಲ ರೋಸ್ ತಂದು ಕೊಡ್ತಿದ್ನಲ್ಲ, ಇವಾಗ ಹೂವು ತಂದು ಕೊಡಕತ್ತೀನಿ. ಹೆಂಗೈತೆ ಸ್ಟೈಲ್? ನಾವೆಲ್ಲ ಡಿಫ್ರೆಂಟ್ ಆಗಿರ್ಬೇಕು. ಅಂದರೆ ಮದುವೆ ಆದ ಮೇಲೆ ಇಂಥವು ಕೊತ್ತಂಬರಿ ಇಂಥವು ತಂದು ಕೊಡ್ಬೇಕಾಗತ್ತೆ. ಆ ಟೈಮ್ನಾಗ ಅದು ತಂದು ಕೊಡೋಕ್ಕಾಗತ್ತಾ? ಆಗಲ್ಲ. ಅವಾಗ ಅಂದು ಅವಾಗ, ಇವಾಗಿಂದ ಇವಾಗ. ಅಂದರೆ ಪ್ರೀತಿ ಮಾತ್ರ ಕಮ್ಮಿ ಆಗಲ್ಲ, ಪ್ರೀತಿ ಹಂಗೆ ಇರುತ್ತಾ, ಆ ಥರ ಇರಲ್ಲ. ಓಡಾಡೋದು, ಯಾರಾದರೂ ನಮ್ಮಪ್ಪ ಕಾಣ್ತಾನ, ನಮ್ಮವ್ವ ಕಾಣ್ತಾಳ ಅಂತ ಈಕೆ ಹೆದ್ರಿಕೆನದು, ನಾನು ನಮ್ಮ ಯಾರಂಗೆ ಕಾಣಿಸ್ತಾರ ನಮ್ಮೂರವ್ರು ಅಂತ ನಾನು ಹೆದ್ರಿಕೆನದು, ಅಂಥವಿಲ್ಲಲ್ಲ. ಇವಾಗೆಲ್ಲ ಓಪನ್ನಾಗಿ ಅಡ್ಡಾಡ್ಬೋದು. ಲವ್ ಮಾತ್ರ ಕಮ್ಮಿ ಆಗಿಲ್ಲ ಅಲ್ಲಿಂದ ಹಿಡಿದು ಇಲ್ಲಿವರೆಗೂ. ಬರೀ ಇವಾಗ ಚಿಕನ್ ಮಾಡಕ್ಕೆ ಬಂದೀವಿ, ಚಿಕನ್ ಮಾಡ್ತೀವಿ. ಅದೇನೋ ಮ ಇದು ರೀಸೆಂಟಾಗಿ ಅದು ಅಪ್ಲೋಡ್ ಮಾಡಿದ್ನಲ್ಲ ವೀಡಿಯೋ, ಆ ವೀಡಿಯೋದಾಗ ಇದು ಕಮೆಂಟ್ ಸೆಕ್ಷನ್ ಆನ್ ಆನ್ ಮಾಡಿಲ್ಲ ನಾನು. ಹಾಗೆ ಅವಸರ ಬೋಸರ ಟೈಮ್ ಆತು ಬಾ ಅಂತಂದು ಹಂಗೆ ಆಫ್ ಮಾಡಿಬಿಟ್ಟೆ. ಅದು ತುಂಬ ಜನ ಇನ್ಸ್ಟಾಗ್ರಾಮ್ನಾಗೆಲ್ಲ ಕೇಳ್ಯಾರ ಏನಕ್ಕೆ ಆಫ್ ಮಾಡಿದೆ ಹೆಂಗೆ ಹಿಂಗೆ ಅಂತ. ಅದು ಅವಸರ ಬೋಸರನಾಗ ಬಿದ್ದು ನಾನು ಆಫ್ ಮಾಡಿಬಿಟ್ಟೆ, ಸಾರಿ ಎಲ್ಲರಿಗೂ. ಟೈಮ್ ಆಗ್ಬಿಡುತ್ತೆ ಅಪ್ಲೋಡ್ ಮಾಡ್ಬೇಕಂತಂದ್ಬಿಟ್ಟು ಈ ಥರ ಆಗ್ಬಿಡುತ್ತೆ. ಇವಾಗ ಕಮೆಂಟ್ ಸೆಕ್ಷನ್ ಆನ್ ಮಾಡೇ ಬಿಡ್ತೀನಿ ಈ ವಿಡಿಯೋನ ನೋಡಿ. ಹ್ಞೂ
ನಾವು ಈಗ ಚಿಕನ್ ತೊಗೊಂಡ್ ಚಿಕನ್ ಉಣಂಗ ಅಂತ ಚಿಕನ್ ಮಾಡಕ್ ಕುಂತೀನಿ. ಯಾರಿಗನ ರೆಸಿಪಿ ಬೇಕಂದ್ರೆ ಕೇಳ್ರಿ, ಹೇಳ್ತೀನಿ ನಾನು ಹೆಂಗೆ ಮಾಡ್ತೀನಿ ಅಂತ ಹೇಳ್ಬೇಕು.
ಹಂಗೆ ವಿಡಿಯೋದಾಗ ಹೇಳ್ಬಿಡು.
ಅಲ್ಲ, ಅದಕ್ಕೆ ಅಂತ ಒಂದು ಸಪ್ರೇಟಾಗಿ ವಿಡಿಯೋ ಮಾಡ್ರೆ ಹೇಳ. ನಮ್ಮ ಸಾನ್ವಿ ನೋಡ್ರಿ ಅಡ್ಡ ಅಡ್ಡ ಹೆಂಗ್ ಕೈ ಹಿಡಿಯಕತ್ತಾಳ ನೋಡ್ರಿ. ನನಗ ತೋರ್ಸ್ ನನಗ ತೋರ್ಸ್ ಅನ್ನಕ್ ಕೂತ್ಬಿಟ್ಟಾಳ.
ಹ್ಞೂ ಇಡಕ್ಕೆ ಹಿಂಗ
ಹಿಡ್ಕತ್ತೆ ಅಮ್ಮ, ಫೋನ್ ಹಿಡ್ಕತ್ತೆ, ಫೋನ್ ಮಾಡ್ತಮ್ಮ ನೀನು?
ಒತ್ತಕತ್ತಿ ನೋಡೋದು.
ಇಲ್ಲ, ನಾನೀಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೀನಿ, ಚಿಕನ್ ಮಸಾಲೆ ಎಲ್ಲ ಕಲಸಿಟ್ಕೊಂಡಿನಿ. ಆಮೇಲೆ ಲೇಟ್ ಆಗತ್ತ, ಆಮೇಲೆ ನಮ್ಮ ಸಾನ್ವಿ ಅಳ್ತಾಳ ಅಂತಂದ್ರೇಸಿಂದ ಚಿಕನ್ ಮಾಡಂಬರ್ರಿ.
ಈಕೆ ಚಿಕನ್ ಹೆಂಗಿರುತ್ತಂತ ಒಂದ್ಸಲ ಪ್ರೇಮನ್ ಕೇಳ್ರಿ, ಗೊತ್ತಾತ್ ನಿಮಗೆ. ಪ್ರೇಮ ಅಕ್ಕನಂಗ ಅಡಿಗೆ ಯಾರು ಮಾಡಲ್ಲ ಅಣ್ಣ ಅಂತ ಪ್ರೇಮನ ಅಂದನ.
ಅಷ್ಟೊಂದು ಏನು ಚಂದ ಮಾಡಲ್ಲ, ನನಗೆ ಬಂದಂಗೆ ಮಾಡ್ತೀನಿ ಅಷ್ಟೆ.
ಪ್ರೇಮ್ ಪ್ರೇಮ ಭಾಳ ಇಷ್ಟ ಈಕಿಂದ ಚಿಕನ್ ಮಾಡಿಂದ ಅಂದ್ರ.
ಹಾಯ್ ಫ್ರೆಂಡ್ಸ್, ನಾವೀಗ ಊಟಕತ್ತೀವಿ, ಉಣಂಬರ್ರಿ. ನೋಡ್ರಿ, ನಾವೊಂದು ಸಣ್ಣ ಮುದ್ದೆ ಮಾಡ್ಕೊಂಡು ನನಗೆ ಅಷ್ಟೇ ಸಾಕಾಯ್ತು. ಅನ್ನ ಐಕಂದೀನಿ. ಉಳ್ಳಕತ್ತನ ಸಾವ್ಕಾಸಿನ. ಈಗ ನಂದು ಸಣ್ಣ ಮುದ್ದೆ ಸಾಕಾಗ್ಬಿಡುತ್ತೆ, ಅದೇ ಉಳ್ಸಿನಿನ. ಅನ್ನ ಉಳ್ಳತ್ತೀನಿ, ಉಂಡು ಸಿಗ್ತೀನಿ. ಇನ್ನೊಂದು ಏನಪ್ಪ ಅಂದ್ರೆ ನಮ್ದು ವೀಕ್ನೆಸ್ ಪಾಯಿಂಟ್ ಏನಂದ್ರೆ ಹೆಚ್ಚಾಗಿದ್ದು ಹೋಗ್ಯಸಿ ನಮ್ಮ ಗಂಡದವ್ರಿಗೆ ಹಾಕೋದು. ಏನು ಸಾಕಾಗ್ಬಿಡುತ್ತಪ್ಪ ಮೊಸರಿಗೆ ಹಾಕ್ಬೇಕು ಅನ್ನೋಕ್ಕೇನಿಲ್ಲ, ಅವ್ರಿಗೆ ಕೊಟ್ಟು ಬಿಡೋದು, ಆ ಕಡೆ ಉಂಡು ಬಿಡ್ತಾರೆ. ಯಾಕೆ ವೇಸ್ಟ್ ಮಾಡೋದು ಅನ್ನ ಇಲ್ಲ ಅಲ್ಲ. ಯಾರ್ಯಾರು ನನ್ನಂಗೆ ಉಳ್ದಿದ್ದ ಗಂಗಳದಾಗ ಉಳ್ದಿದ್ದು ನಿಮ್ಮ ಗಂಡದವ್ರಿಗೆ ಹಾಕಿರಿ ಅಂತ ಕಮೆಂಟ್ ಮಾಡಿರಿ ನೋಡಮ್ಮ. ಎಷ್ಟು ಮಂದಿ ಹಾಕಿರಿ, ಎಷ್ಟು ಮಂದಿ ಸಾಕು ಸಾಕಂತ ಹೆಚ್ಚು ಮಾಡಿ ಇಟ್ರಿ ಗೊತ್ತಾಗತ್ತೆ. ನಾ ಅಂತೂ ಉಳ್ದಿದ್ದು ನನ್ನ ಗಂಡಗೆ ಹಾಕಿ ಬಿಡ್ತೀನಿ ನೋಡ್ರಿ, ಇಲ್ಲಾಂದ್ರೆ ಬೈದು ಬಿಡ್ತಾನೆ ನಾವು. ಅದಕ್ಕೆ ಯಾಕೆ ಚಲ್ತಾ ಅಂತೇಳಿ ಅವನೇ ಹಾಕೊಂಡು ಉಂಡ್ಬಿಡ್ತಾನೆ. ನಿಮ್ಮ ಮನೆಗೆ ಯಾರನ್ನ ಹಿಂಗೆ ಮಾಡ್ತೀರನ್ನ ಕಮೆಂಟ್ ಮಾಡಿರಿ ನೋಡಮ್ಮ.
ನಮ್ಮದು ಈಗ ಊಟ ಆಯ್ತು. ಆಗಲೇನ ಉಂಡು ಹೋಗಿ ಮಕ್ಕಂದ. ಮುಂಜಾನೆನೇ ಹೋಗ್ತಾನಲ್ಲ, ಆರು ಗಂಟೆಗೆ ಹೋಗ್ತಾನ. ಕಣ್ಣೆಲ್ಲ ಉರಿಯಕುಂತವ ಅಂತೇಳಿ ಹೋದ. ನಮ್ಮ ಸಾನ್ವಿನೂ ಮಕ್ಕಂದಳ. ನಿಮ್ಗೇನು ಅನ್ಸುತ್ತೆ ಅದನ್ನ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮ ನೋಡ್ತಿರ್ರಿ. ಮತ್ತೇನಪ್ಪ ಅಂತಂದ್ರೆ ಇವತ್ತಿನ ವ್ಲಾಗ್ ಇಷ್ಟ ಇಷ್ಟೇ. ಇಷ್ಟ ಆದರೆ ಕಮೆಂಟ್, ಶೇರ್ ಎಲ್ಲ ಮಾಡಿರಿ. ಮತ್ತೊಂದು ಏನಾದ್ರೆ ಅದೇ ಲವ್ ಸ್ಟೋರಿ ಕೇಳಿದ್ರಲ್ಲ, ನೆಕ್ಸ್ಟ್ ಅದೇ ಬಿಡ್ತೀವಿ ನೋಡಿರಿ. ಓಕೆ, ಬಾಯ್ ಮಕ್ಕರು, ಎಲ್ಲರಿಗೂ ಗುಡ್ ನೈಟ್.